सिद्धरामय्या राजीनामा देण्याचा प्रश्नच नाही असे जिल्हा पालकमंत्री सतीश जारकिहोळी म्हणाले मंगळवारी बेळगावमध्ये पत्रकारांशी बोलताना ते म्हणाले की हायकोर्टाचा निर्णय आला आहे त्यामुळे चौकशी सुरू राहावी असे सांगितले आहे राज्यपालांचा आदेश कोर्टाने पुढे नेला आहे चौकशी होणे आवश्यक आहे असे कोर्टाने म्हटले आहे ಸೊ ಈಗಾಗಲೇ ತಿರುಪತಿ ಬಂದಿದ್ದಾರೆ ಮುಖ್ಯಮಂತ್ರಿಗಳ ತನಿಖೆಗೆ ಮುಂದುವರ್ಸ್ಬೇಕಂತ ಹೇಳಿದ್ದಾರೆ ಅವರು ಸೊ ರಾಜ್ಯಪಾಲರು ತನಿಖೆಗೆ ಆದೇಶ ಮಾಡಿದ್ರು ಅದನ್ನ ಕೋರ್ಟ್ ಮುಂದುವರ್ಸಿ ಅಂತ ಹೇಳಿದ್ದಾರೆ ಮುಂದುವರ್ಲಿಕ್ಕೆ ಯಾರ್ದು ಇಲ್ಲ ಯಾಕಂದರೆ ಎನ್ಕ್ವರಿ ಆಗ್ಬೇಕಂತ ಕೋರ್ಟ್ ಹೇಳಿದೆ ಎಲ್ಲರೂ ಆಗ್ಬೇಕಂತ ಕೂಡ ಬಯಸ್ತಾರೆ ಆ ಥರಗಿನ್ ಪ್ರಶ್ನೆ ಇಲ್ಲ ತನಿಖೆ ಆಗಬೇಕು ಅದು ಸಾಬೀತಾಗಬೇಕು ಎರಡನೇ ಎರಡನೇ ಸ್ಟೆಪ್ ಅದು ಸೊ ತನಿಖೆ ಆದ ತಕ್ಷಣ ಮುಖ್ಯಮಂತ್ರಿಗಳ ಎಲ್ಲ ಜವಾಬ್ದಾರಿ ಆಗೋದಿಲ್ಲ ಅದು ಯಾವ ರೀತಿ ತನಿಖೆ ಆಗೈತೆ ಹೇಗಾಗ್ತೈತೆ ಎಷ್ಟು ದಿವಸ ಆಗ್ತದಾಗ ಡಿಪೆಂಡ್ ಆಗ್ತದೆ ಸೊ ಅಂತಿಮವಾಗಿ ಅದರಲ್ಲಿ ಯಾರ್ಯಾರು ಭಾಗ್ಯ ಅದರಂದು ಪ್ರೂವ್ ಆದಮೇಲೆ ಎರಡನೇ ಸ್ಟೆಪ್ ಬರ್ತೀವಿ ಒಂದನೇ ಸ್ಟೆಪ್ ಅಂದರೆ ತನಿಖೆ ಆದೇಶ ಮಾಡಿದ್ರು ಅಷ್ಟೇ ಸ್ವತ್ಪೂರ್ಣಗೊಂಡು ಅಂತಿಮವಾಗಿ ಇಂಥವ್ರು ಅದಕ್ಕೆ ಭಾಗಿಯಾಗಿದ್ದಾರೆ ಇವರೇ ಅಂದಾಗ ಅದು ಮುಂದೆ ಎರಡನೇ ಸ್ಟೆಪ್ಪ ಎರಡನೇ ಚರ್ಚೆ ಆವಾಗ ಮತ್ತೊಮ್ಮೆ ಪ್ರಾಸಿಕ್ಯೂಷನು ಅನುಮತಿ ಪಡಿಬೇಕಾಗ್ತದೆ ಸೊ ಇನ್ನೂ ಕಾನೂನು ಹೋರಾಟ ಇದಾರೆ ಇದೇನು ಇವತ್ತಿಗೇನು ಇದ್ರಲ್ಲಿ ಭಾಳ ದೊಡ್ಡದಾಗಿ ಕಾನೂನು ಹೋರಾಟ ಇದ್ದೇ ಇರ್ತದೆ ಮತ್ತು ಇದನ್ನು ಅಪೀಲ್ ಮಾಡಲಿಕ್ಕೆ ಅವಕಾಶ ಕೂಡ ಇದೆ ಸುಪ್ರೀಂ ಕೋರ್ಟ್ಗೂ ಮಾಡ್ಬೋದು ಅಥವಾ ಡಿವಿಷನ್ ಬೆಂಚ್ಗೂ ಮಾಡ್ಬೋದು ಸೊ ಮುಖ್ಯಮಂತ್ರಿಗಳು ಯಾವ ರೀತಿ ತೀರ್ಮಾನ ತಗೋತಾರೆ ನೋಡ್ಬೇಕಾಯ್ತು ಮೂರು ಆಪ್ಷನ್ ಇದೆ ಇಲ್ಲ ತನಿಖೆ ಆಗಬೇಕಂದ್ರೆ ಆಗಬೇಕು ಅದೇ ನಿಲ್ಲಿಸ್ಲಿಕ್ಕೆ ಆಗೋಲ್ಲ ಅಥವಾ ಇಲ್ಲ ಸುಪ್ರೀಂ ಕೋರ್ಟ್ಗೆ ಹೋಗಿ ಇದ್ರ ಬಗ್ಗೆ ನ್ಯಾಯ ಪಡಿಬೇಕು ಅನ್ನೋದು ಕೂಡ ಎರಡು ಆಪ್ಷನ್ ಇದೆ ಸಿ ಎಮ್ ಅವ್ರ ಮುಂದೆ ಅಂತಿಮವಾಗಿ ಅವ್ರ ತೀರ್ಮಾನ ತೆಗೆದುಕೊಳ್ಬೇಕು ಇಲ್ಲ ನಾವು ಮುಂಚೆನೂ ಹೇಳಿದ್ದೀವಿ ಒಂದು ವೇಳೆ ತನಿಖೆ ಮುಂದುವರೆದ್ರು ಕೂಡ ಸಿ ಎಂ ಆಗಿ ಅವ್ರು ಮುಂದುವರಿತಾರೆ ಸೊ ಅದರಲ್ಲಿ ಏನು ಬಿಟ್ಟುಕೊಡುವಂಥ ಪ್ರಶ್ನೆ ಬರದಿಲ್ಲ ಒಂದು ಕಡೆ ತನಿಖೆ ನಡೀತೈತೆ ರೀ ಒಂದು ಕಡೆ ಮುಖ್ಯಮಂತ್ರಿಯಾಗಿ ಮುಂದುವರ್ತಾರೆ ಅಷ್ಟೇ ಅದರಲ್ಲಿ ಏನು ಭಾಳ ದೊಡ್ಡದಾಗಿ ವ್ಯಾಖ್ಯಾನ ಮಾಡುವಂಥದ್ದು ಅವಶ್ಯಕತೆ ಇಲ್ಲ ಅಂತ ನಮ್ಮ ಭಾವನೆ ಯಾವ್ದ್ರೆ ಇಲ್ಲ ಈಗಾಗಲೇ ಎಲ್ಲರೂ ಅವ್ರ ಜೋಡಿ ಇದ್ದೀವಿ ಹೈಕಮಾಂಡ್ ಕೂಡ ಅವ್ರ ಜೊತೆ ಇದೆ ಕಾನೂನು ಏನೇ ತೀರ್ಪಾದ್ರು ಕೂಡ ನಿಮ್ಮ ಜೋಡಿ ಇರ್ತೇವೆ ಅಂತ ಹೈಕಮಾಂಡ್ ಕೂಡ ಹೇಳಿದೆ ನಾವು ಕೂಡ ಹೇಳಿದ್ದೀವಿ ಈಗ ಬಂದಿದೆ ತೀರ್ಪು ಈ ಕಡೆಯೂ ಬರಬಹುದು ಆ ಕಡೆಯೂ ಬರಬಹುದು ನಿಮ್ಮ ಜೊತೆ ಅಂತ ಅವರು ಹೇಳಿದಾರೆ ನಾವು ಹೇಳಿದ್ವಿ ಈಗೂ ಕೂಡ ಅದನ್ನೇ ನಮ್ಮ ಸ್ಟ್ಯಾಂಡ್ ನೈತಿಕತೆ ನೋಡೋಣ ಬಂದಾಗ ನೋಡೋಣ ಈಗ ನೈತಿಕತೆ ನನಗೆ ನಡೆಸೋಲ್ಲ ಅದು ಬೀರದಾಗ ಅವ್ರು ಆರೋಪ ಮಾಡಲಾದ ಈಗೆಲ್ಲ ಇನ್ನು ಇನ್ನೂ ಬೇರೆ ಎಲ್ಲೇನು ಸ್ಟಾರ್ಟ್ ಆಗಿಲ್ಲ ತನಿಖೆ ಇನ್ನೂ ಪ್ರಾರಂಭ ಆಗಿಲ್ಲ ಇನ್ನೂ ನಾವು ವೇಗವಾಗಿ ಹೇಳಲಿಕ್ಕೆ ಆಗೋಲ್ಲ ತನಿಖೆ ಆದಮ್ಯಾಗೆ ಇದು ಸರಿ ಇಲ್ಲ ಅಂತ ಹೇಳಿಕ್ಕೆ ಅವ್ರಿಗೆ ಅವಕಾಶ ಇದೆ ದೂರದಾರ ಇರೋದು ಇದರಲ್ಲಿ ದೂರದಾರಿದ್ದಾರೆ ಏನು ಚರ್ಚೆ ಅಲ್ಲ ನಾವು ಹಿಂದೆ ಹೇಳಿದಂಗೆ ಸಿ ಎಮ್ ಅವ್ರ ಜೊತೆ ನಾವೆಲ್ಲ ಇರ್ತೀವಿ ಕಾನೂನು ಹೋರಾಟ ಮಾಡಿ ಅಂತ ಹೇಳುವಂಥ ಪ್ರಯತ್ನ ಆಯಿತು ಅಷ್ಟೇಲ್ಲ ಅವ್ರು ಬಾಣೆ ಮಾಡ್ತಾರೆ ಮಾಡ್ಲಿಕ್ಕೆ ಏನು ಅವ್ರೇನು ಮಾಡತ್ತಾರ ಪ್ರಶ್ನೆ ಅವ್ರು ಮಾಡಿದ ತಕ್ಷಣ ನಾವು ರಾಜೀನಾಮೆ ಕೊಡಬೇಕಂತ ಏನೂ ಇಲ್ಲ ಬೇರೆ ಮಾಡೋದ್ ಪ್ರಶ್ನೆ ಬರೋದಿಲ್ಲ ಅವರೇ ಇರ್ತಾರೆ ಕೆಳಗುಳು ಪ್ರಶ್ನೆ ಇಲ್ಲ ಸಿಎಂ ಅವರೇ ಮುಖ್ಯಮಂತ್ರಿ ಆಗಿ ಸಿದ್ದರಾಮಯ್ಯ ಪಕ್ಷಪಾತಿಯಾಗಿ ನಡೀತಾ ಇದೆ ನಡ್ಕೋತಾ ಇದ್ದಾರೆ ಅನ್ನೋ ಒಂದು ಆರೋಪ ಕಣ್ಣು ಕಣ್ಣು ಕಣ್ಣಿಗೆ ಕಾಣ್ತಾ ಅಲ್ಲ ಎಲ್ಲರೂ ಪ್ರತಿಯೊಂದು ಮಾಹಿತಿ ಕೇಳೋದು ಈ ಥರ ಈ ಹಿಂದಿನ ರಾಜ್ಯಪಾಲರು ಈ ರೀತಿ ಯಾರು ಕೂಡ ಇಷ್ಟು ಸರ್ಕಾರದ ಆಡಳಿತದಲ್ಲಿ ಯಾರು ಕೂಡ ಅವರ ದಿನನಿತ್ಯ ಆಡಳಿತದಲ್ಲಿ ಇದು ಬೇಕು ಅದು ಬೇಕು ಅನ್ನೋದು ಕೇಳೋದು ಮಾಡಿಲ್ಲ ಯಾವ ಅರ್ಜಿ ಬರ್ತಾ ಇತ್ತಾ ಓಕೆ ಮೂಡ ಆಯ್ತಾ ಓಕೆ ಹೋಯ್ತು ಅದಕ್ಕೆ ಅನುಮತಿ ಕೊಟ್ಟರು ಪ್ರತಿ ದಿವಸ ನಿಮ್ಮದು ಏನಾಯ್ತು ಅದು ಕೇಳೋದು ಸರಿಯಾದ ಕ್ರಮ ಅಲ್ಲ ಅಂದರೆ इतर कोणालाही मुख्यमंत्री म्हणून नियुक्ती करण्याचा प्रश्नच नाही सिद्धरामय्या यांच्याच हातात सत्ता असेल असेही त्यांनी स्पष्ट केले विनोद कोलकार के एम मराठी बेळगाव